ಏನ್ ತರ್ಸಮ್ಮ?
ಎಲ್ಲರಿಗೂ ನಮಸ್ಕಾರ. ಇದು ನಿಮ್ಮ ಪ್ರೀತಿಯ NC couples YouTube channel. ಇವರು ನಮ್ಮ ಕ್ಯಾಮ್ರಾಮ್ಯಾನ್, ಡೈರೆಕ್ಷನ್ ಎಲ್ಲ ನಮ್ಮ ದುರ್ಗಸಿಂಹ ಸರ್ ಅವರು. ಆ್ಯಕ್ಚುಲಿ ಏನಂದರೆ ನಮ್ಮ ಇವರಷ್ಟು ಪೇಷನ್ಸ್ ನಾನು ನಿಜವಾಗ್ಲೂ ಎಲ್ಲೆಲ್ಲೆಲ್ಲಿ ನೋಡೇ ಇಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವರಷ್ಟು ಪೇಷನ್ಸ್ ನಾನು ನಿಜವಾಗ್ಲೂ ಎಲ್ಲಿ ನೋಡಿಲ್ಲ. ಮುಂಜಾನೆ 7 ಗಂಟೆ ಒಳಗಡೆ ಇರ್ತೀವಿ ಅಂತ ಹೇಳಿದ್ವಿ. ಗಾಡಿದು ಅದು ಇದು ಸ್ವಲ್ಪ ಪ್ರಾಬ್ಲಮ್ ಆಗಿ ಮಿನಿಮಮ್ ಒಂದು 10:30 11 ಗಂಟೆಗೆ ಬಂದು ಒಂದು ಮಾತು ಕೂಡ ಅನ್ನಲಿಲ್ಲ. ಮೇನ್ ಅವ್ರಿಗೆ ಬೇಕಾಗಿರೋದು ಕಲಾವಿದರು ಚೆನ್ನಾಗಾಗಲಿ, ಅವ್ರದ್ದು ಹಾಡು ಚೆನ್ನಾಗಾಗಲಿ, ಇದೊಂದೇ ಇಟ್ಕೊಂಡಿದ್ರಷ್ಟೇ. ಆ್ಯಕ್ಚುಲಿ ಇಷ್ಟೊತ್ತು ಏನಾನ ನಾವು ಕಾಡಿಸಿದ್ರೆ ಏನಾದರೂ ಬೈತಾರಂತ ಅಂದ್ಕೊಂಡಿದ್ದೆ, ಬಟ್ ತುಂಬ ಖುಷಿ ಆಯಿತು. ಬಟ್ ಅವರಿಗೆ ಬೇಜಾರಾಯ್ತು ಅನ್ನಿಸ್ತೈತಿ ಅವಾಗಲೇ. ಇಲ್ಲಿ ನಮ್ಮ ಹುಲಿ ಕೂಡ ಬಂದಿದೆ, ನಮ್ಮ ಗಜ ಅಣ್ಣ.
ಹಂಗೆ
ಗಜ ಅಣ್ಣ ನೋಡ್ಕೊಂಬಿಡ್ರಿ ಅಣ್ಣ, ಅಣ್ಣ ಮುಸ್ತಪ್ಪ ಇಲ್ಲಿ ನೋಡ್ಕೊಂಬಿಡ್ರಿ. ಓಕೆ, ಹಾಗೆ ಇಲ್ಲಿ ನಮ್ಮ ರಿಪೋರ್ಟರ್ ಸರ್, ಸರ್ ಹೆಸರು ಹಾಂ ಇಮಾಮ್ ಸರ್ ಅವರು ಕಾರ್ ಇಲ್ಲಿ ಸರ್ದು ಕಾರ್ ತೊಗೊಂಡು ಬಂದ್ರು.
ಇಮಾಮ್.
ಅವಾಗಲೇ ಪರಿಚಯ ಇದ್ದಿಲ್ಲ ಸರ್, ದುರ್ಗಸಿಂಹ ಸರ್ ಅವಾಗಲೇ ಪರಿಚಯ ಮಾಡಿಸಿದ್ರು. ಇಲ್ಲಿ ನಮ್ಮ ಡ್ಯಾನ್ಸರ್ ನಮ್ಮ ಹಾಯ್ ಹಲೋ ಸುಂದರ, ಇವನೇ ನೋಡ್ರಿ ಸುಂದರ, ಇದು ಮದುಮಗ. ಹಾಂ ಯವ್ವ ಇಲ್ಲಿ ನೋಡ್ರಿ, ನೋಡ್ರಿ ನಮ್ಮ ಡ್ಯಾನ್ಸರ್ಸ್ ಬೆಂಕಿ.
ಬೆಂಕಿ.
ಹಾಂ ಬೆಂಕಿ. 1 2 3 4. ಹಾಂ ಇಲ್ಲಿ ನೋಡಿ, ಇಲ್ಲಿ ಎಲ್ಲಿಗೆ ಸ್ಟಾಪ್ ಕೊಡ್ಬೇಕಂತ ಹೇಳ್ ನೋಡಿ. 1 2 3 1 2 3 4. ಅದಾದ್ಮೇಲೆ
5 6
ನೋಡಿ 5 6 7 8 ಇದು ಕಟ್. ಇಲ್ಲಿ ಮತ್ತೆ ನೆಕ್ಸ್ಟ್ ಬೇರೆ ಸ್ಟೆಪ್ ಹಾಕಿ.
5 ಟೋಟಲ್ 16 ಕೌಂಟ್.
16 ಕೌಂಟ್. 1 2 3 4 ನೋಡ, 1 2 3 4 5 6 7 8.
ನಾವು ಬೆಳಗ್ಗೆ 4 ಗಂಟೆಗೆ ಎದ್ದು ಸೊ ಇವತ್ತು ಬೆಳಗ್ಗೆ ಶೂಟಿಂಗ್ ಮಾಡ್ಬೇಕಂತೇಳಿ ಬಂದ್ವಿ. ಬಟ್ ಏನು ಮಾಡೋದು, ನಮ್ಮ ಬ್ಯಾಡ್ ಟೈಮು ಒಂದು 6 ಗಂಟೆ ಶೂಟಿಂಗ್ ಮಾಡಬೇಕಾಗಿತ್ತು. ಬಟ್ ಇವಾಗ ಟೈಮ್ ನೋಡ್ರಿ ಎಷ್ಟಾಗೈತೆ ಅಂತಂದರೆ 11:30 ಆಗೈತಿ. ಏನು ಮಾಡೋಕ್ಕಾಗತ್ತೆ, ಬೈಕೆಲ್ಲ ಕೈ ಕೊಟ್ಬಿಡ್ತು. 2 ಬೈಕ್ ಚೇಂಜ್ ಮಾಡಿಕೊಂಡು ದಾರಿಲಿ. ಸೊ ಬಂದೀವ್ರಿ, ಇವಾಗ ಬಂದೀವಿ, ಇವಾಗ ಸ್ಟಾರ್ಟ್ ಮಾಡೀವಿ. ನಮ್ಮ ನರ್ಸು ಅವರು ಇನ್ನು ಪಾಪ ಸ್ಟೆಪ್ ಹಾಕಕ್ಕೆ ತ್ರಾಸ ಪಡ್ಕೊಳಕತ್ತಾರ. ಅಲ್ಲೇ ಕುಂತಾರೆ ಇವಾಗ ಇನ್ನು ಇಲ್ಲಿ ಬಂದು. ಇಲ್ಲಿ ನಮ್ಮ ಕ್ಯಾಮ್ರಾಮ್ಯಾನ್ ಅವರು ಪಾಪ ಆ್ಯಕ್ಷನ್ ಆ್ಯಕ್ಷನ್ ಅಂತ 2-3 ಸಲ ಹೇಳಿ ಇವಾಗ ರೆಡಿನಾ ರೆಡಿನಾ ಅಂತಿದ್ದಾರೆ. ಇಲ್ಲಿ ನಮ್ಮ ಗಿಡ್ಡಿ ಮತ್ತು ನಮ್ಮ ಈರಣ್ಣ ಇಲ್ಲಿ ಕುಂತಾರ ನೋಡ್ರಿ, ಪಾಪ ಆಡಿಯನ್ಸ್ ಕ್ರೇಜ್ ಕೊಡಕುಂತಾರ.
ನಮ್ಮ hero madam, heroine madam full ಜೋಶಲ್ಲಿ ರೆಡಿಯಾಗಿ ಕುಂತಾರ.
ಓಕೆ ಫ್ರೆಂಡ್ಸ್, ಇಷ್ಟೊತ್ತು ಸ್ವಲ್ಪ ಶೂಟಿಂಗು ಸ್ವಲ್ಪ ಮುಗೀತು, ಇನ್ನೂ ಇದೆ. ಈಗ
ಕುಂದ್ರ ಬಾ.
ಊಟದ ಟೈಮ್.
ಇಲ್ಲಿ ಬಾ, ಜಾಗ ಐತೆ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಮದುಮಗ, ಇಲ್ಲಿ ನೋಡ್ರಿ ಸುಂದರ.
ಯಾರೋ ಇವನು?
ಇವನೇ ಸುಂದ್ರ.
ನೋಡಕ್ ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದರ ಅಂತೆ.
ಹಾಂ, ಇಲ್ಲಿ ನೋಡ್ರಿ ರಚಿತಾ ರಾಮ್, ಇಲ್ಲಿ ನೋಡ್ರಿ ಇವ್ರನ್ನ ರಚಿತಾ ರಾಮ್ ನೋಡ್ಕೊಂಬಿಡ್ರಿ. ಇವರು ಯಾವ ಮೇಡಮ್? ಅನಿತಾ ಮೇಡಮ್. ಇವ್ರು ನೋಡ್ರಿ ಟೋಪಿ ಮೇಡಮ್, ಟೋಪಿ ಅಂಕಲ್. ಇವ್ರು ನೋಡ್ರಿ ಟೋಪಿ ಮೇಡಮ್ ಅಂತ ನೋಡ ನಾನು.
ಏನ್ ಹರ್ಷ?
ಹಾಂ, ರಿಸ್ಕ್ ತಗೊಂಡು ಈ ಶೂಟ್ ಮಾಡಕತ್ತಾರ. ಇಲ್ಲಿ ನೋಡ್ರಿ ನಮ್ಮ ಕ್ಯಾಮ್ರಾಮ್ಯಾನ್ ಇಷ್ಟು ಕೆಳಗಡೆ ಎಲ್ಲಿದ್ದಾರೆ. ಇಲ್ಲಿ ನೋಡ್ರಿ, ನೋಡ್ರಿ ನನಗಂತೂ ಈ ಶಾರ್ಟ್ ಬುಗ್ಲಾತ, ಅದಕ್ಕೆ ನಾ ಒಲ್ಲೆ ಅಂತ ಹೇಳ್ಬಿಟ್ಟೆ. ಇಲ್ಲಿ ನೋಡ್ರಿ ಮದುಮಗಾರ ಮಕ್ಕಮಟನ್ ಸುಂದರ. ಇಲ್ಲಿ ನೀವು ಅಲ್ಲಿ ಬಿಡ್ರಿ, ಈ ಸುಂದರ ಇಲ್ಲಿ ಜೂಮ್ ಹಾಕಿ ಕೇಳಿರಿ ನೋಡ್ರಿ, ಈ ಸುಂದರ ಆರಾಮ್ ಮಕ್ಕಮಟನ. ಇಲ್ಲಿ ನೋಡ್ರಿ ಕ್ಯಾಮ್ರಾಮ್ಯಾನ್ ಸೂಪರ್ ಸೂಪರ್ ಅಂತಾನ, ಅಲ್ಲಿ ಬಿದ್ರೆ ಗೊತ್ತಾಗತ್ತೆ ಎಲ್ಲರಿಗೂ ಸೂಪರ್. ಹಾ ನೋಡ್ರಿ ನಮ್ಮ ಅತ್ತಿಗೆ ಬಂದಿದ್ದಾರೆ ಈಗ. ಅವಾಗಲೇ ವಿಡಿಯೋದಾಗ ಹಾಕಿಲ್ಲ ಅತ್ತಿಗೆ. ನಾ ಅತ್ತಿಗೆ ಸ್ವಲ್ಪ ಈ ಕಡೆ ನೋಡ್ರಿ. ಅಲ್ಲಪ್ಪ ಮದುಮಗ, ನೀ ಸ್ವಲ್ಪ ಸರಿ, ಅತ್ತಿಗಿನ ತೋರಿಸ್ತೀವಿ ಇದ್ರೊಳಗೆ. ಸರಿ ಒಮ್ಮರೆ ಬರೀ ಅತ್ತಿಗಿನ ತೋರಿಸ್ತೀವಿ. ಇಲ್ಲಿ ನೋಡ್ರಿ ನಮ್ಮ ಚೇತನ ಎಲ್ಲ ಪ್ರೊಡ್ಯೂಸರ್, ನಮ್ಮ ಕ್ಯಾಮ್ರಾಮ್ಯಾನ್ ಈ ಪೊಸಿಷನ್ನಲ್ಲಿ ವಿಡಿಯೋ ತೆಗಿತಾ ಇದ್ದಾರೆ. ನಮ್ಮ ಪಾಪ ತುಂಬಾ ಹರಸಾಹಸ ಮಾಡ್ತಾ ಇದ್ದಾರೆ ನನಗೆ ಮಾತ್ರ ಡ್ಯಾನ್ಸ್ ಮಾಡಕ. ಇಲ್ಲಿ ನೋಡ್ರಿ ನಮ್ಮ ಕೇಶವ್ ಅವರು ಒದ್ದಾಡಕತ್ತಾರ ಪಾಪ. ಅಲ್ಲಿ ನೋಡ್ರಿ ಮದುಮಗ ಸುಂದರ ಹೆಂಗ್ ಕುಂತಾನ. ಇಲ್ಲಿ ನೋಡ್ರಿ ನಮ್ಮ ಪ್ರೊಡ್ಯೂಸರ್ ಚೇತನ ಅವರು, ಅಲ್ಲಿ ಬಗಲಾಗ ರಮ್ಯಾ ಮೇಡಮ್, ಅಲ್ಲ ರಕ್ಷಿತಾ, ರಮ್ಯಾ, ರಮ್ಯಾ ರಕ್ಷಿತಾ ಬಗಲಾಗ. ಹಾಂ, ಇಲ್ಲಿ ಗಿಡ್ಡಿ ಪುಟಾಣಿ. ಇಲ್ಲಿ ನೋಡ್ರಿ ನಮ್ಮ ಡೈರೆಕ್ಟರ್, ಕ್ಯಾಮ್ರಾಮ್ಯಾನ್, ಹೀರೋ ಅವರು ಹೆಂಗ್ ಕುಂತಿದ್ದಾರೆ.